ಅಲ್ಪಸ್ವಲ್ಪ ಚೇತರಿಕೆ ಕಂಡಿದೆ ಟೊಮ್ಯಾಟೊ ಬೆಲೆ. ಕೋಲಾರದ APMC ಮಾರುಕಟ್ಟೆಯಲ್ಲಿ ಸ್ವಲ್ಪ ಚೇತರಿಕೆಯನ್ನ ಕಂಡಿದೆ ಟೊಮ್ಯಾಟೊ ಬೆಲೆ. ಟೊಮ್ಯಾಟೊ ಬೆಲೆ ಬೆಳೆಯುವಂತಹ ರೈತರಿಗೆ ಕೊಂಚ ನಿರಾಳ ಆಗಿದೆ. 15 ಕೆಜಿ ಟೊಮ್ಯಾಟೊ ಬಾಕ್ಸ್ಗೆ 350ರಿಂದ 400 ರೂಪಾಯಿವರೆಗೂ ಮಾರಾಟ ಮಾಡಲಾಗ್ತಾ ಇರುವಂತದ್ದು. ಹಾಗೆ APMC ಕಾರ್ಯದರ್ಶಿ ಕಿರಣ್ ರೆಬಲ್ ಟಿವಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ವರೆಗೂ ಟೊಮ್ಯಾಟೊ ರೇಟ್ ಜಾಸ್ತಿ ಆಗುವಂತಹ ನಿರೀಕ್ಷೆ ಇದೆ. ಟೊಮ್ಯಾಟೊ ಬೆಲೆ ಏರಿಕೆ ಕಂಡ್ರೆ ಜಿಲ್ಲೆಯ ರೈತರಿಗೆ ಅನುಕೂಲ ಆಗುತ್ತೆ. ಕೋಲಾರ APMC ಕಾರ್ಯದರ್ಶಿ ಆಗಿರುವಂತಹ ಕಿರಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 15 ಕೆಜಿ ಟೊಮ್ಯಾಟೊ ಬಾಕ್ಸ್ಗೆ ಬರೀ 350ರಿಂದ 400 ರೂಪಾಯಿವರೆಗೂ ಮಾರಾಟ ಆಗ್ತಾ, ಸೇಲ್ ಆಗ್ತಾ ಇರುವಂತದ್ದು. ಈಗ ಚೇತರಿಕೆಯನ್ನ ಕಂಡಿದೆ, ಕಡಿಮೆ ಆಗ್ತಾ ಇದೆ ರೇಟ್. APMC ಕಾರ್ಯದರ್ಶಿ ಆಗಿರುವಂತಹ ಕಿರಣ್ ರೆಬಲ್ ಟಿವಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಜೂನ್ 20ನೇ ತಾರೀಕುವರೆಗೂ 15 ಕೆಜಿ ಬಾಕ್ಸ್ 60 ರೂಪಾಯಿಂದ 200 ರೂಪಾಯಿ, 210 ರೂಪಾಯಿವರೆಗೂ ಮಾರಾಟ ಆಗ್ತಾ ಇತ್ತು. ಕಳೆದ ಒಂದು ವಾರದಿಂದ 15 ಕೆಜಿ ಬಾಕ್ಸ್ ಈಗ 100 ರೂಪಾಯಿಂದ ಒಳ್ಳೆ ಉತ್ತಮ ಗುಣಮಟ್ಟದ ಟೊಮೊಟೊ 350 ರೂಪಾಯಿವರೆಗೂ ಹೋಗ್ತದೆ. ಮಾದರಿ ಧಾರಣೆ ನಮ್ಗೆ 200ರಿಂದ 220 ರೂಪಾಯಿವರೆಗೂ 15 ಕೆಜಿ ಕ್ರೇಟ್ ಸೇಲ್ ಆಗ್ತದೆ. ಈಗ ಒಂದ್ ಸ್ವಲ್ಪ ಧಾರಣೆಗಳು ಸ್ವಲ್ಪ ಮಟ್ಟದಲ್ಲಿ ಏರಿಕೆ ಆಗಿದೆ. ಗುಣಮಟ್ಟ ಕಡಿಮೆ ಇದೆ ಅಂತ ನಮ್ಮ ವರ್ತಕರೆಲ್ಲ ಟೊಮೊಟೊ ಗುಣಮಟ್ಟ ಕಡಿಮೆ ಇರೋದ್ರಿಂದ ಸ್ವಲ್ಪ ಧಾರಣೆಗಳಲ್ಲಿ ತುಂಬಾ ಏರಿಕೆ ಆಗಿಲ್ಲ ಅಂತ ಹೇಳ್ತಾರೆ. ಉತ್ತಮ ಗುಣಮಟ್ಟದ ಟೊಮೊಟೊ ಬಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಧಾರಣೆ ಏರಿಕೆ ಆಗೋ ಸಂಭವ ಇರುತ್ತೆ. ಪ್ರತಿ ಬಾಕ್ಸ್ಗೆ ಸ್ವಲ್ಪ ಚೆನ್ನಾಗಿರೋ ಟೊಮೊಟೊ ಎಲ್ಲ ಅಂದ್ರೆ 100 ರೂಪಾಯಿಂದ 350, 380 ರೂಪಾಯಿವರೆಗೂ ಹೋಗ್ತದೆ. ಈಗ ಪ್ರತಿದಿನ 2 ಲಕ್ಷ ಕ್ರೇಟ್ ವರೆಗೂ ಬರ್ತಾ ಇದೆ. ಉತ್ತರ ಪ್ರದೇಶ, ಗುಜರಾತ್, ವೆಸ್ಟ್ ಬೆಂಗಾಲ್, ಒರಿಸ್ಸಾ, ಆಂಧ್ರ, ತಮಿಳುನಾಡು, ಕೇರಳ, ಸ್ವಲ್ಪ ಮಟ್ಟಿಗೆ ಬೆಂಗಳೂರು, ಮಧ್ಯಪ್ರದೇಶ, ಛತ್ತೀಸ್ಗಢ ಸಪ್ಲೈ ಆಗ್ತದೆ. ಈಗ ಎಲ್ಲೂ ಹೋಗ್ತಾ ಇಲ್ಲ. ಈ ರೈತರ ಪ್ರಶ್ನೆ, ಇಷ್ಟು ಹೋದ್ರೆ ಯಾಕೆ ರೇಟ್ ಬರ್ತಾ ಇಲ್ಲ ಅಂತಂದ್ರೆ, ಈ ಸರ್ತಿ ಸಾಮಾನ್ಯವಾಗಿ ಈ ಟೈಮ್ ನಮಗೆ ಸಾಮಾನ್ಯವಾಗಿ ರೇಟ್ ರೈಸ್ ಆಗೋದು ಜೂನ್ 20 ನಂತರನೇ ರೇಟ್ ರೈಸ್ ಆಗೋದು ಟೊಮೊಟೊ ರೇಟ್. ಲಾಸ್ಟ್ 2 ವರ್ಷ ಯಾಕೆ ರೇಟ್ ಇತ್ತು ಅಂತಂದ್ರೆ, ಟೆಂಪರೇಚರ್ ಜಾಸ್ತಿ ಆಗಿ ನಾರ್ತ್ ಇಂಡಿಯಾದಲ್ಲಿ ಛತ್ತೀಸ್ಗಢ, ಉತ್ತರ ಪ್ರದೇಶ ಮೇಜರ್ ಗ್ರೋ ಮಾಡ್ತಾರೆ. ಹಿಮಾಚಲ್ ಪ್ರದೇಶ, ಛತ್ತೀಸ್ಗಢ, ಉತ್ತರ ಪ್ರದೇಶ. ಲಾಸ್ಟ್ 3 ಇಯರ್ಸ್ ಅಲ್ಲಿ ಕ್ರಾಪ್ ತುಂಬಾ ಕಡಿಮೆ ಇತ್ತು. ಈ ಸರ್ತಿ ಟೆಂಪರೇಚರ್ಸ್ ಅಲ್ಲಿ ನಾರ್ಮಲ್ ಇದ್ದಿದ್ರಿಂದ ಇವಾಗವರೆಗೂ ಅಲ್ಲಿ ಲೋಕಲ್ ಟೊಮೊಟೊ ಪ್ರೊಡಕ್ಷನ್ ಇತ್ತು. ಅದಕ್ಕೋಸ್ಕರ ಈ ಸರ್ತಿ ನಮ್ಗೆ ರೇಟ್ಗಳಿದೆ. ಈಗ ಸ್ವಲ್ಪ ಸ್ವಲ್ಪ ಅದೆಲ್ಲ ಮುಗಿತಾ ಬರ್ತದೆ ನಮ್ಗೆ. ಅದರಿಂದ ಪ್ರತಿದಿನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಧಾರಣೆ ಇನ್ಕ್ರೀಸ್ ಆಗ್ತದೆ. ರೇಟ್ ರೈಸ್ ಆಗೋದಂದ್ರೆ ಜೂನ್ 20ರ ಮೇಲೆನೆ, ನಾವು ಸಾಮಾನ್ಯವಾಗಿ ನೋಡಿದಂಗೆ ಜೂನ್ 20ರ ಮೇಲೆನೆ ನಮ್ಮ ರೇಟ್.
ಇನ್ನು ರೇಟ್
ಎಲ್ಲಾರು ಹೇಳೋ ಪ್ರಕಾರ ಎಲ್ಲಾ ಕಡೆ ಟೊಮೊಟೊ ಖಾಲಿ ಖಾಲಿ ಆಗಿದೆ ಅಂತ ಹೇಳ್ತಾರೆ. ಬಟ್ ಜುಲೈ ಎಂಡ್ಗೆ ಮಹಾರಾಷ್ಟ್ರ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿವರೆಗೂ ರೇಟ್ ಒಂದ್ ಸ್ವಲ್ಪ ಇರುತ್ತೆ ಅಂತ. ಈ ಸರ್ತಿ ಬಾಂಗ್ಲಾದೇಶ್ಗೆ ಸಪ್ಲೈ ತುಂಬಾ ಕಡಿಮೆ ಇದೆ ಅಂತ ಹೇಳ್ತಾರೆ.